ಎಲ್ರಿಗೂ ನಮಸ್ತೆ, welcome back to my YouTube channel. Please ಬೇಗ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಬೆಂಬಲ ನನಗೆ ಹೀಗೆ ಇರಬೇಕು.
ಅಷ್ಟೇ.
ಎಲ್ಲರೂ ಊರಿಗೆ ಹೋಗೋಣ, ಊರಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ. ಸೊ ಇವಾಗ ಸಿಂಪಲ್ಲಾಗಿ ಇಲ್ಲಿ ಪೂಜೆ ಮಾಡಿ ನಮಗೆ ನಾಷ್ಟಕ್ಕೆ ಏನು ಬೇಕೋ ಅದನ್ನು ಮಾಡಿಕೊಂಡು ಹೋಗೋಣ. ನೆಕ್ಸ್ಟ್ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ನನಗೆ
ನೀನೆಲ್ಲಿ ಕುಳ್ಳಿ ಇದ್ದಿ? ನೀನು ಇಷ್ಟು ಎತ್ತರವಾಗಿದ್ದಿ, ಸ್ಟ್ರಾಂಗ್ ಕೂಡ ಇದ್ದೀಯಲ್ಲ.
ಕರೆಕ್ಟಾಗಿ ರಿವ್ಯೂ ಕೊಡ್ತವೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೀವು ಈ ತರ ಊಟನ ಎಲ್ಲೂ ತಿನ್ನ ಇಲ್ಲ. ಇದು ಟೊಮೆಟೊ ಬಾತ್ ತರ ಇಲ್ಲ, ಬಿರಿಯಾನಿ ತರ ಅದೇ ಟೇಸ್ಟ್ ಅಲ್ಲಿ ಕಳ್ದೋಗ್ತೈತೆ. ತುಂಬಾನೇ ಚೆನ್ನಾಗಿದೆ.
ಅದು ಬರುತ್ತಲ್ಲ.
ಟೊಮೆಟೊ ಪೀಸ್ ಕೊಡು, ಚಿಕನ್ ಪೀಸ್ ತರ ಸಿಗ್ತಾ ಇದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಡಿಮಾರ್ಟ್ಗೆ ಹೋಗ್ತಿದ್ದೀವಿ. ಡಿಮಾರ್ಟಲ್ಲಿ ಸ್ವಲ್ಪ ಸಾಮಾನು ತರಬೇಕಿತ್ತು, ಅದಕ್ಕೆ ಡಿಮಾರ್ಟ್ಗೆ ಹೋಗ್ತಿದ್ದೀವಿ. ಗಾಡಿ ಬೇಗ ತಗೊಂಡ? ಬೇಗ ಹೋಗಿ ಬೇಗ ಬರೋಣ ಬಾ. ನೋಡು ನನ್ನ ಫೇಸ್. ಮಳೆ ಬರ್ತೈತೆ.
ಏನಂತ?
ಅಲ್ಲಿ ಯಾರು ರತ್ನಮ್ಮ ಆಂಟಿನ. ಬಾ ಬೇಗ. ಹಾಂ, ಇನ್ನು ಹೆಂಗೂ ನಿಲ್ಲಿಸ್ತೀವಿ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟೈತೆ ಒಳಗಡೆ. ಎತ್ಕೊ ಆಚೆ. ಗಾಡೀಲಿ ಹೋಗೋಣ ಅಂತ ಗಾಡಿ ತೆಗಿತಿದ್ದೀವಿ ಆಚೆ ಇವಾಗ. ನಮ್ಮ ಅಪ್ಪನ ಗಾಡೀಲಿ ಡಿಮಾರ್ಟ್ಗೆ ಹೋಗ್ಬಿಟ್ಟು ಸ್ವಲ್ಪ ಊನ್ಗೆ ತುಪ್ಪ, ರಸ್ಕು ಎಲ್ಲ ತರಬೇಕಿತ್ತು. ಮತ್ತು ನನಗೂ ಚಪ್ಪಲಿ ಇರಲಿಲ್ಲ, ಚಪ್ಪಲಿ ತಗೊಂಡು ಸ್ವಲ್ಪ ಬೇಗ ಹೋಗಿ ಶಾಪಿಂಗ್ ಮಾಡಿಕೊಂಡು ಬೇಗ ಬರ್ತೀವಿ. ಮಳೆ ಬರೋ ಥರ ಐತೆ. ಅದನ್ನು ತೆಗಿತಿದ್ನಲ್ಲ, ಯಾಕೆ? ಇರು ತೆಗಿನಾ?
ಬರ್ತದಲ್ಲ ಬಿಡು, ಬರ್ತದೆ.
ನಿನ್ನ ಮೊಖ.
ಅಯ್ಯಯ್ಯೋ, ತೆಗಿತೀನಿ.
ಸಿಕ್ಕಾಕತ್ತೀನಿ. ನಾನಂತೂ ಸಿಕ್ಕಾಕೊಂಡಿದ್ದೀನಿ ಬ್ರೋ. ಗಾಡಿಯ ಮನದಾಳದ ಮಾತು.
ಫುಲ್ ಮಳೆ ಬರ್ತಿತ್ತು ಡಿಮಾರ್ಟಲ್ಲಿ, ವಿಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ ರಶ್ ಇದ್ರು. ಸೊ ಏನೇನು ಬೇಕೆಲ್ಲ ತಗೊಂಡು ಇವಾಗ ಊರಿಗೆ ಹೋಗ್ಬೇಕು.
ಅಂದ್ರೆ ನಮ್ ಕಾವ್ಯ ಆ ತರ ಅಂದ್ರೆ ಪುಣ್ಯಕೋಟಿ ಹಸು ತರ.
ಎಲ್ಲ ಕಾವ್ಯ
ಸಾದ ಮುದ್ದತೆ ಪ್ರಾಣಿ ಯಾವುದು ಅದು?
ಕಾವ್ಯ
ಯಾವುದು ಎಲ್ಲಿದೆ?
ಯಾವುದು ಅದು? ನೋಡಿದ್ರೆ ಕ್ಯಾಲ್ಕುಲೇಷನ್ ಆದದು ಯಾವುದು ಅದು?
ಹಾಂ ಹೇಳ್ರಿ ಯಾವ್ದದು? ಕಾವ್ಯ, ನೀನು ನನಗೆ ಯಾವ ಪ್ರಾಣಿ ಹೋಲಿಸ್ತೀಯ?
ಕೋತಿ.
ಓ, ಸಖತ್ತಾಗೆ ಕೊಟ್ಲು.
ಅದು ಹೇಳ್ದವರೇ ಆಗ್ತಾರೆ ಕೋತಿ.
ನೀ ಕೇಳ್ದೆ ಅಂತ ನಾ ಹೇಳ್ದೆ ಅಷ್ಟೇ. ಬರಲ್ದು.
ಆಯ್ತು, ಕೋತಿ ಅಂತ ಕೇಳು. ರೀಸನ್.
ಕೋತಿ ಏನಕ್ಕೆ ಅಂದ್ರೆ
ಒಂದ್ಸತಿ ಏನಾರ ತಿಂಡಿ ಕೊಂಡಿಲ್ಲ ಅಂದಾಗ ಅದು ಗರ್ಗರ್ ಅಂತದೆ.
ಕರೆಕ್ಟ್.
ಅದೇನಾರ ಕೊಟ್ಬಿಡ್ತು ಅಂದ್ರೆ ಮಗುನ ಕರ್ಕೊಂಡು ಜೊತೆಲಿ ಕೂಡ್ಸ್ಕೊಂಡು ಪ್ರೀತಿ ಮಾಡ್ತದೆ. ಆಮೇಲೆ ತಲೆ ಬಗೀತದೆ, ಆಮೇಲೆ ಜೊತೆಲಿ ಕರ್ಕೊಂಡು ಎಲ್ಲನ್ ಪ್ರೀತಿ ತುಂಬಾ ಮಾಡ್ತದೆ. ಆದ್ರೆ ಅದಕ್ಕೇನಾರ ಕೊಟ್ಟಿಲ್ಲ ಅಂದಾಗ, ಅದಕ್ಕೇನಾರ ಬೇಜಾರ್ ಮಾಡಿದಾಗ, ಅದಕ್ಕೇನಾರ ಕೀಟ್ಲೆ ಮಾಡ ಗರ್ರ್ ಗರ್ರ್ ಅಂತ ಹೇಳ್ತದೆ. ಅದ್ರಿಂದ ನಿನ್ನ ಅದ ಹೋಲ್ಸ್ಬೋದು.
ಎಕ್ಸಾಕ್ಟ್ಲಿ.
ನೀನ್ ಆ ಕೆಣಕ್ದಾಗ ಗರ್ರ್ ಅಂತೀಯ.
ಇನ್ನು ಬೇಕಾ?
ಆದ್ರೆ ನಿನ್ಗೇನಾರ ನಿನ್ ಮೈಂಡ್ ಚೆನ್ನಾಗಿದ್ದೀನಿ, ಏನಾರ ಚೆನ್ನಾಗ್ ಮಾತಾಡ್ತು ಅಂದಾಗ ನೀನು ತುಂಬಾನ ಪ್ರೀತಿಸ್ತೀಯ, ಮಗು ತರ ಪ್ರೀತಿಸ್ತೀಯ.
ಇವಳನ್ನ ಹೊಗಳಿ ಹೊಗಳಿ ಮ್ಯಾಕ್ ತಗೋ ಕುಣ್ಸ್ಬೇಕಲ್ಲಿ.
ಅದನ್ನೇ ಈಗ ನೋಡು, ಕೋತಿ ಬಿಟ್ಬಿಡ್ತದ ಅದ್ರ ಮಗನ ಜೊತೆಲಿ ಕರ್ಕೊಂಡು ಹೋಗಿ ಆಟ ಆಡಿಸ್ಕೊಂಡು ಮಗು ತರ ಇರ್ತದೆ.
ಹೋಗ್ಲಿ ಹೋಗ್ಲಿ, ನೀನು ನನ್ನನ್ನು ಹೊಗ್ಲೇ ಇಲ್ಲ, ಯಾವಾಗಲೂ ಡಿಮೋಟಿವೇಟೇ ಮಾಡ್ತೀಯ, ಹೊಗ್ಳ್ಬಿಟ್ಲು ಅಂತ ಇವಳು.
ಹಂಗೆ ನೀನು ಆ ತರ ಮಾಡ್ತೀಯ. ಅದ್ರಿಂದ ಅವಳು ಹೇಳಿರೋ ಆಸನ ಕರೆಕ್ಟ್ ಆಗದೆ. ಆದ್ರೆ ನಾನು ನಿನ್ಗೆ ಆ ತರ ಆಪ್ಷನ್ ಕೊಡಲ್ಲ, ನಿನ್ನ ಇನ್ನೂ ಹೈಲೈಟ್ ಮಾಡ್ತೀನಿ,
ಇನ್ನು ಎತ್ರ ಕರ್ಕೊಂಡು ಕುಂಡಿಸ್ತೀನಿ, ಇನ್ನೂ ಹೊಗಳ್ತೀನಿ.
ಎತ್ರ ಕರ್ಕೊಂಡು ಹೋಗ್ತೀನಿ. ಯಾಕೆಂದ್ರೆ ಕೋಗಿಲೆ ಹೋಲ್ಸಿದ್ರೆ ನೀನು ಕೋಗಿಲೆ ತರ ಇಲ್ಲ, ಒಂದು ನವಿಲ್ ತರ ಹೋಲ್ಸಮ್ಮ ಅಂದ್ರೆ ನವಿಲ್ ತರನು ಇಲ್ಲ.
ಇಲ್ಲ,
ಬಿಡಿ, ಯಾವುದಕ್ಕೂ ಹೋಲಿಸ್ಬೇಡಿ ಬಿಡಿ.
ನೀ ಕೇಳಿದ್ಯಾ ಅಂತ ಹೇಳ್ಬೇಕು, ಹೇಳು ಯಾವ್ದೊಂದು.
ಆದ್ರಿಂದ
ಹೇಳಿದ್ರಲ್ಲ ಕೋತಿ ಅಂತ, ಇನ್ನೇನು
ಅದು ನನ್ನ ಅಭಿಪ್ರಾಯ. ನನ್ನ ಅಭಿಪ್ರಾಯಕ್ಕೆ ದೇವು ಎಕ್ಸ್ಪ್ಲನೇಷನ್ ಕೊಟ್ಟ.
Emotional damage.
ನೋಡಪ್ಪ, ಮಾವನ್ ದೊಡಪ್ಪ ಅಂತವನಿ. ಏನು ಚೆನ್ನಾಗಿದ್ದೀರಾ?
ಏನು ಚೆನ್ನಾಗವನಿ ನೋಡು, ನೀ ಚೆನ್ನಾಗಿದ್ಯಾ?
ಹ್ಞೂ.
ಇಟ್ಕೊ ಬತ್ತವಳೆ.
ಏನಾ?
ಇದು ನಮ್ಮ ದೊಡ್ಡಮ್ಮರೂರು. Channapatna to Igalur main road ಬರುತ್ತಲ್ವ, ಅಲ್ಲಿದೆ ಈ ದೇವಸ್ಥಾನ. ಮುಂಚೆ ಆಲದ ಮರ ಇತ್ತು, ಅದ್ರ ಪಕ್ಕನೇ ಇವಾಗ ದೇವಸ್ಥಾನನ ಬಿಲ್ಡ್ ಮಾಡಿದ್ದಾರೆ. ಪ್ರತಿ ದೀಪಾವಳಿ ಹಬ್ಬಕ್ಕೂ ಇಲ್ಲಿ ಹಾಲರ್ವಿ ಸೇವೆ ಅಂತ ಮಾಡ್ತಾರೆ. ಊರ ಜನರೆಲ್ಲ ಆರತಿ ಮತ್ತು ಹಾಲನ್ನ ತಗೊಂಡು ಊರೊಳಗಡೆ ಎಲ್ಲ ಮೆರವಣಿಗೆ ಮಾಡಿಕೊಂಡು ಮಡಿಯಿಂದ ದೇವಸ್ಥಾನಕ್ಕೆ ತೊಗೊಂಡು ಬಂದು ಕೊಡ್ತಾರೆ. ದೇವಸ್ಥಾನ ಹತ್ರ ಪೂಜೆ ಮಾಡಿ ಒಳಗಡೆ ಇರೋ ದೇವರಿಗೆ ಹಾಲಿನ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ. ಸಿಟಿ ಕಡೆ ಎಲ್ಲ ಪಟಾಕಿ ಹೊಡೆದು ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ. ಊರ ಕಡೆ ಈ ಥರ ಎಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತೆ. ಅನ್ನದಾನ ಕೂಡ ಇತ್ತು. ಊಟ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ನೋಡು, ಬ್ರಷ್ ಮಾಡಿದೆ ಏನು ಮಾಡಿದೆ, ಎಳ್ನೀರು ಕುಡಿಯೋಕೆ ಹೋಯ್ತವಿ ನಾವು ಬೆಳಿಗ್ಗೆ ಎದ್ದು.
ಹೊಡೆದು ಈ ನಾಯಿಂದ ನಾನೇ ಕಿತ್ತು ಬರ್ತದ. ಅದು.
Full greenery.
ಇಷ್ಟೇ ಇರೋದು. ಬಂದ್ರಿ ಇನ್ನ ಬೆಳಿಬೇಕು ಕಣವು.
ಏಯ್ ಬಲ್ತಾವ ಕಣೆ ಇವು, ಇವೆಲ್ಲ ಹೊರ್ಕೋತಾವೆಲ್ಲ. ಬಲಿ ಏನಕ್ಕೆ ಕೆಂಚಗಾಗವ, ಇನ್ನೂ ಬಲಿಬೇಕಾ?
ನನ್ನಷ್ಟು ಐಟೆ ಅದೇ, ನಾನೇ ಕಿತ್ಕೋಬೋದು. ಕೊಕ್ಕೆ ಹಾಕಿ ಅಂತ ಕಿತ್ಕೋಬೇಕು.
ಅವತ್ತು ಕುಡ್ದಿದ್ಮೇಲೆ ಅದು ಭಾಳ ಚೆನ್ನಾಗವೆ.
ಹಿಂಗ್ ಬರ್ತೀನಿ ನಾನು.
ಯಾರು ಫಸ್ಟ್ ಕುಡ್ದಿತ್ತು?
ನಾನು.
ನಂದಾಗಲೇ ಆಯ್ತು.
ಹಾ, ನನ್ ದೊಡ್ಡದಂತ. ಫಸ್ಟ್ ಕೊಟ್ಟವ್ರು ಯಾರಿಗೆ?
ಇದೇ ಎಷ್ಟು ದೊಡ್ಡದು ನೋಡು.
ನೋಡುವ ನೋಡು, ಫಸ್ಟ್ ಕೊಟ್ಟವ್ರು ಯಾರಿಗೆ?
ನೀನು ಅದನ್ನ ಇಲ್ಲಿ ಟೀ ಕುಡ್ದಂಗೆ ಆರ್ಸ್ಕ ಆರ್ಸ್ಕ ಕುಡಿತೀನಿ.
ಗಂಜಿ ಇದೆಯಲ್ಲ,
ನಮ್ಮ ಹೊಟ್ಟೆ ನೋವು ತಾವು ಕುಡ್ದಿಯಾ?
ಟೇಸ್ಟ್ ಇದೆ.
ಇನ್ನೊಂದು 15 ದಿನ ಬಿಟ್ಟರೆ ಚೆನ್ನಾಗವು.
ಇನ್ನೊಂದು 15 ದಿವಸ ಬಂದರೆ ಇನ್ನೊಂದು ಸ್ವಲ್ಪ ಸ್ವೀಟ್ ಆಗುತ್ತೆ.
ಮತ್ತೆ ನೀನು 15 ದಿನಕ್ಕೆ ಬತ್ತೀಯ ತಾನೆ?
ನಾವು ಅಲ್ಲಲ್ಲೇ ಬರ್ತಾ ಇರ್ತೀವಿ, ಕುಡ್ಕೊ ಹೋಯ್ತಾರೆ.
ಎಳ್ನೀರು ಕುಡಿಯೋಕ್ಕೆ ಬರ್ತಾ ಇರ್ತೀವಿ ನಾವು. ಅಲ್ಲ 60 ರೂಪಾಯಿ ಬೆಂಗಳೂರಲ್ಲಿ.
ಹೌದು,
ಅದು ಯಾವತ್ತು ತಗೊಬಂದಿರ್ತಾನೆ ಅವನು.
ಅಲ್ಲಿ ಚೆನ್ನಾಗೂ ಇರಲ್ಲ, ಇಷ್ಟೇ ದಪ್ಪ ಇರುತ್ತೆ. ನನ್ನ ಚಾಪ್ಲಿ ಕೈಲಿ ಇಟ್ಕೊಂಡು ನಡ್ಕೊ ಬರ್ಬೇಕು ಅಷ್ಟೇ.
ಅದು ಮುಂದಕ್ಕೆ ಹಾಕ್ಬಿಡವ ಇಲ್ಲಿಗೆ ಹಳ್ಳಕ್ಕೆ. ಅಯ್ಯೋ, ಒಂದೊಂದು ಕೆಜಿ ಆಗೈತೆ ನಿನ್ ಚಪ್ಪಲು.
ಹ್ಞೂ, ನಾ ಇದೇ 1 kg ಐತೆ, ನಡ್ಕೊಂಡು ಕೈಯಲ್ಲಿ ಹಿಡ್ಕೊ ಬರ್ಬೇಕಷ್ಟೆ.
ಹ್ಞೂ ಅಷ್ಟೇ ನಡೆಯವ.
ಚಪ್ಪಲಿ ಕೈಯಲ್ಲಿ ಹಿಡ್ಕೊಂಡು
ಅದು ಎಲ್ಲಿ ನಡೀತಾವ ನೋಡ್ರಿ.
ಅಲ್ಲಾದ್ರೆ ಇನ್ನು ಖಾಲಿ ಹಾಕಕ್ಕಾಗಲ್ಲ. ರಶ್ಮಿ, ಏನು ಓಡೋಗ್ಬಿಟ್ಟಿದ್ಯಾ ಆಲ್ರೆಡಿ? ಏನು ಹಿಡ್ಕೊಂಡು ಹೋಗೋಣ, ತಗೊಂಡು ಹೋಗೋಣ ಏನಿಲ್ಲ.
ಅಷ್ಟೇ, ಕೆಲಸ ಆದ್ಮೇಲೆ ಒಯ್ತಾ ಇರೋದೆ.
ಫಸ್ಟ್ ಬೇರೆ ಕುಡ್ಸದ್ನಲ್ಲ ಅವಳಿಗೆ.
ಬೇಕಿತ್ತೆ ನಂಗೆ ಇವೆಲ್ಲ. ಬಿಟ್ಬಿಟ್ಟು ಹೊಂಟೋಯ್ತವ್ರೆ. ಇದು ನಮ್ಮ ದೊಡ್ಡಪ್ಪವ್ರ ಉಳಿನ ಮನೆ. ಇವಾಗ ಆಡ್ಸಾಕ್ತವ್ರೆ ಇದ್ರಲ್ಲಿ.
ಅಲ್ಲೊಂದು ಇಲ್ಲೊಂದು ಸಣ್ಣ.
ಚೆನ್ನಾಗಿದ್ದಾವ.
ಹ್ಞೂ, ಅದಕ್ಕೆ ಒಂಚೂರು ಟೇಸ್ಟ್ ಮಾಡ್ರಿ ನೀವು ಒಂಚೂರು ಅಂತ ಹೇಳ್ತಾ ಇರೋದು.
ಬ್ಯಾಡ, ನಾವು ಕುಡಿದ್ರಕನ ಒಂದು ಮುಚ್ಚಳ ಸೀತದ ಕೈಯೋ ಮಕ್ಕಳು.
ಏನಣ್ಣ ಬೆಳಗ್ಗೆ ಟವಲ್ ಹಾಕೊಂಡು
ಮಳೆ ಬರ್ತಾ ಇದೆ.
ಏ ಹುಲ್ ಕುಯ್ಯುವ ಅಂತ ಹೋಯ್ತಾ ಇದೆ, ಇದೇ ಮಳೆ ಬರ್ತಾ ಇದೆಲ್ಲ. ಕಡ್ಡಿ ತಗೊಂಡಿದೆ.
ನಾಷ್ಟ ಮಾಡಿದ್ರ ಇಲ್ಲ?
ಜೋರಾಗ್ಬಿಡುತ್ತೆ ನಡೀರಿ.
ನಾಷ್ಟ ಮಾಡಿದ್ರ ನೀವು?
ನಮ್ದಾಯ್ತು ಇವತ್ತು.
ಬಂದ್ರೆ ಹೋಗುವ.
ಚೆನ್ನಾಗಿದಾರ ವಾರ.
ಈಗ ಸ್ಟಾರ್ಟ್ ಮಾಡಿರೋದು, ಯಾರು ಅಲ್ಲಿಲ್ಲ, ನೀವು ಮಾಡ್ರಿ.
ಮತ್ತ ಆಪ್ ಮಾಡ್ಬಿಡು ಸುಮ್ನೆ.
ನೀವೇ ಇಲ್ಲ, ಬಿಗಿನಿಂಗ್ ಇಂದ ಸ್ಟಾರ್ಟ್ ಮಾಡಿ.
ಮೈಸೂರಿಗೆ ಹೋದಾಗೆಲ್ಲ ಏನ್ ಮಾಡ್ತಿದ್ದೆ?
ಮೈಸೂರಲ್ಲಿ ಮಾಡಲಿಲ್ಲ ನಾನು.
ಒಂದು ಅಲ್ಲೇ ಮೇನ್ ಇಂಪಾರ್ಟೆಂಟ್, ವರ್ಷಕ್ಕೊಂದ್ಸತಿ ಬರೋದು ಮೈಸೂರಲ್ಲಿ. ಹಂಗೆ ಹಿಂಗೆ ಅಂತಂದು ಅಲ್ಲಿ ಇದಕ್ಕೆ.
ನಾನು ಆವಾಗ ಮೈಂಡ್ ಸೆಟ್ ಇರಲಿಲ್ಲ ಲಾಗ್ ಮಾಡಬೇಕು ಅಂತ.
ಹಂಗಾರೆ ಅಮಾವಾಸ್ಯೆ ಕಳೆದ್ಮೇಲೆ ಮೈಂಡ್ ಸೆಟ್ ಬಂದಿದೆ.
ಎಸ್
ಅಮಾಸೆ ಹೋಗಿ ಶ್ರಾವಣ ಕಳೆದು ಬರ್ತದಲ್ಲ.
ಇರತ್ತಾಗ ಇಲ್ಲ ಮೇಲೆ ಹೇಳ್ತಲ್ಲ, ಹಂಗಾಯ್ತು ಕತೆ.
ನೋಡು, ಚಪ್ಪಲಿ ಕೈಯಲ್ಲಿ ಹಿಡ್ಕೊಂಡು ಹೋಗೋ ಪರಿಸ್ಥಿತಿ ಬಂತು.
ದೊಡ್ಡಪ್ಪ ಅಂತ ಹೇಗಿದ್ರೆ
ದೊಡ್ಡಪ್ಪನ ತೆಗ್ದಾನೆ ಅಲ್ಲಿ ಬಾತ್ರೂಮ್ಗೆ.
ಹೋಗ್ ಮಗ, ಅವೆಲ್ಲ ಬಿಟ್ಬಿಟ್ಟು ನಾಷ್ಟ ಮಾಡಕ್ ಹೋಗಿ. ದೊಡ್ಡಪ್ಪ ಹಂಗೆ ಅನ್ನೋದು, ಹೋಗ್ ಮಗ ಅವೆಲ್ಲ ಬಿಟ್ಬಿಟ್ಟು ನಾಷ್ಟ ಮಾಡಕ್ ಹೋಗಿ, ಹೊಟ್ಟೆ ತುಂಬ ನಾಷ್ಟ ಮಾಡಕ್ ಹೋಗಿ.
ನಮ್ಮ ಎಳ್ನೀರು ಕುಡ್ಕೊಂಡು ಹೋದ್ವ, ಅದೇ ಹೊಟ್ಟೆ ತುಂಬ ಆಗುತ್ತೆ.
ಫಸ್ಟ್ ಸಬ್ಸ್ಕ್ರೈಬರ್ ನಾನೇ.
ನಾವೇನು ಒಂದು ವಿಡಿಯೋನೂ ಬಿಟ್ಟಿರ್ಲಿಲ್ಲ, ಆಗಲೇ ಇವ್ರನ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟಿದ್ದೆ.
ಲಿಕ್ಕಿ ಆಗಿದ್ದಾನೆ ಮೊದ್ಲು. ಲಿಕ್ಕಿ ಲಿಕ್ಕಿ ಆಗ್ನೇವಲ್ಲ ಹಣ ಆಗ್ನೇ ಬಿಡಿ ಅಂತ ಹೇಳ್ತಾನೆ. ಲಿಕ್ಕಿ ಹಣ ನೀವು.
ಮಾಡಕ್ಕೆ ಕೆಲಸ.
ನೋಡು.
ಏ ಈಗ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿ, ನೀನು ಆಗದೆ ಇರೋರ್ಲಿ.
ಇವಳೇನ್ ಸಖತ್ತಾಗಿ ಕಂಟೆಂಟ್ ಮಾಡ್ತಾಳೆ ನೋಡು.
ಅದನ್ನೇ ನಾನು ಹೇಳ್ತಾ ಇರೋದು ಕಣ್ಲ ಇವಳಿಗೆ, ಒಂದು ವಿಡಿಯೋ ಬಿಟ್ಬಿಟ್ಟು ಸೊ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತಂದರೆ.
ಸಬ್ಸ್ಕ್ರೈಬ್ ಮಾಡಿ.
ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಇವಾಗ ನೀವೆಲ್ಲ ವಿಡಿಯೋಗೆ ಸಪೋರ್ಟ್ ಮಾಡಬೇಕು. ನೀವು ಈ ತರ ಆ ಕಡೆ ವಿಡಿಯೋ ಆನ್ ಮಾಡಿದೆ
ಅಲ್ಲ, ಸ್ಟಾರ್ಟಿಂಗ್ ವಿಡಿಯೋ ಏನ್ ಚೆನ್ನಾಗಿರೋದ್ ಬಿಟ್ಟಿದೀಯ ನೀನ್ ಅಂತ ಹೇಳವ.
ಆಯ್ತಾ, ಚೆನ್ನಾಗಿರ್ಲಿಲ್ಲ ನನಗೆ ಕಾಪಿ ರೈಟ್
ನೀನ ಅಡ್ಗೆ ಮಾಡಕ್ ಕರ್ಕೊಯ್ತಾರೆ, ನೀ ಸ್ಟಾರ್ಟಿಂಗೇ ಕರಂಪರಿ ಮಾಡ್ಬಿಟ್ಟು ಸೇರ್ಸ್ಕಂದಾರ ನಿನ್ನ.
ಹಾ, ಮಾಡ್ಬಿಟ್ರೆ ನೀನು ಮತ್ತೆ ಕಳಿಸ್ತಾರೆ, ನೆಕ್ಸ್ಟ್ ಲೆವೆಲ್ಗೆ ಆಯ್ಕೆನೆ ಮಾಡೋದಿಲ್ಲ. ಬಿಡು, ಒಂದ್ 2-3 ವಿಡಿಯೋ ಬಿಟ್ಟು ಚೆನ್ನಾಗಿದ್ರೆ ಮಾತ್ರ ತಾನೇ ಅಕ್ಸೆಪ್ಟ್ ಮಾಡ್ಕೋದು.
ಇವಾಗ ಆ ವಿಡಿಯೋ ಬಿಡೋಕೆನೆ ನೀವೆಲ್ಲ
ನಾವೇನೋ ಒಂದು ರಿಲೇಟಿವ್ ಕಸಿನ್ ಅನ್ಕೊಂಡು ಮಾಡವಿ ಅಷ್ಟೇ. ನೀನು ಇನ್ನೂ ಒಂದ್ 2-3 ವಿಡಿಯೋ ಹಾಕ್ದೆ ಹೋಗು, ನಾನಂತೂ ಅನ್ಇನ್ಸ್ಟಾಲ್ ಮಾಡ್ತೀನಿ ನಿನ್ನ.
ನಾನು ಬಡವ, ನೊಂದಿದ್ದೇನೆ.
ಸಾಕಾಗಿಲ್ಲ.
ಸ್ವೀಟ್ ಉಂಟಲೇ.
ಅಲ್ಲೇ ಅಲ್ಲೇ ಮಡಗಿವ್ನಿ, ತಕ ಬರ್ರಿ ಅಂತ ಅಲ್ಲೇ ಮಡಗಿವ್ನಿ.
ಕಾವ್ಯ ಕಾವ್ಯ
ಬಾಬಾ ಡೌನ್ಲೋಡ್ ಮಾಡ್ತಿದ್ದಾರೆ. ಹೌದು ನೋಡ್ದೆ, ಬಾಬಾ ಡೌನ್ಲೋಡ್
ಅವ್ನು ಬಂದು ಕಾಯ್ಕೋಬೇಕು, ನೀನೇನು
ಏನ್ನ
ಮಾಡಿದ್ರು ಕಾಂತಾರ ಮೂವಿ.
ಕಾಯ್ಕಂದಿಯೇ?
ಇವಾಗ ನೋಡಕ್ಕ, ಫೋನ್ ಟಿವಿಗೆ ಹಾಕೊಂಡು ನೋಡು.
ಅವನು ಬಂದು ಅದೆಲ್ಲಿ ನಿಂತ್ಕೊಂಡನೋ, ಫೋನ್ ಇಲ್ಲ.
ಅಮ್ಮನ ನೋಡಲಿಲ್ಲ ನೋಡಿ. ಇಲ್ಲಿ ನೋಡು ಕಾವ್ಯ, ಈ ಮನೇಲಿ ಹೈಲೈಟ್ ಅಂದ್ರೆ ಏನು ಹೇಳು? ಒಂದು ಥಾಟ್ ಬರ್ದಿತ್ತಣ್ಣ.
ಹಸಿ ಗಾಡಿ ಇಸ್ಕಂದ್ ಹಾಂ ಕರ್ಕೊಬಂದು ಅದೊಂದು ಕೆಲಸ ಮಾಡ್ಬಿಟ್ಟಿಯಾ?
ನಾಳೆ ಈ ಸಮಯ ಕಳೆದು ಹೋಗುತ್ತದೆ.
ಅದು ಬಿಟ್ಟು ಹೊಸದೊಂದು ಥಾಟ್ ಬರ್ದಿತ್ತು.
ಯಾರು ಕೊಡಲ್ವೇ?
ಫಸ್ಟು ಈ ಸಮಯ ಕಳೆದು ಹೋಗುತ್ತದೆ ಅಂತ ಹಾಕಿತ್ತು, ಈಗ ಹೊಸ್ದಂಗೆ ಹಾಕೈತೆ.
ನೋಡಪ್ಪ, ಆಧಾರ ಏನು ಕೆಲಸ ಮಾಡಿಯ?
ಹೌದು,
ದುಡ್ಡು ನನಗೆ ಕೊಟ್ಟವಳೆ,
ಬದುಕೆ ಎಷ್ಟು ಶ್ರೀಮಂತವಾಗಿದೆ ಅನ್ನೋದಕ್ಕಿಂತ ಎಷ್ಟು ನೆಮ್ಮದಿಯಾಗಿದೆ ಅನ್ನೋದು ಮುಖ್ಯ ಅಂತ.
ನನಗೆ ಕೊಟ್ಟವಳೆ ಅವ್ವ. ಹಾಂ,
ಎಕ್ಸಾಕ್ಟ್ಲಿ.
ನಮ್ಮಣ್ಣ ಎಷ್ಟು ಯೋಚನೆ ಮಾಡಿ ಹಾಕಿರ್ಬೇಕು.
ಫೋನ್ ನಂಬರ್ಗೆ ಹಾಕ್ಬಿಡ್ಮ.
ನೀಲಿ, ನಿನ್ನ ಫ್ರೆಂಡ್ಸ್ ಕೈಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಸು ಪಕ್ಕ.
ಯಾರು ಅಭ್ಯಾಸ. ನಾನು ಕೆಳಗೆ.
ಸ್ಟೋರಿ ಹಾಕ್ತೀನಿ ಸ್ಟೇಟಸ್. ಸೌಂಡ್ ಕೊಡ ಎಲ್ಲ, ರಿಮೋಟ್ ಎಲ್ಲ
ಎಲ್ರೂ ಬನ್ರಿ, ಮೂವಿ ನೋಡುವ.
ಪಾಸ್ ಮಾಡ್ಲಾ?
ರಶ್ಮಿ ಹೇಳ್ತದ.
ಮಳೆಯರು ಸಾಹಸ ಮಾಡಿ.
ಪಾಸ್ ಮಾಡ್ಲಾ?
ಲಕ್ಕಿ ಅಮ್ಮನಿಂದ ಬಂದಿಲ್ಲ ಇನ್ನು.
ಪಾಸ್ ಮಾಡ್ಬೇಕಂತ ಮಾಡ.
ದೊಡ್ಡಮ್ಮನೆ ತಗೋಬೇಕು.
ಅಲ್ಲ ತಗೊಂಡ್ರು.
ಸೌಂಡ್ ಒಂದ್ ಸ್ವಲ್ಪ ಸೌಂಡ್ ಬರಬೇಕು.
ಇನ್ನೊಂದ್ಸಲಿ ನಿನ್ನ ಒಬ್ಬಟ್ಟು ಕೇಳೋದು ಸಾಕು,
ವಾವ್, ಊರು
ಹಾಂ,
ರುಬ್ಬೋದು ಸಾಕು.
ಹೋಗ ನಾನ್.
ಸ್ಪೂನ್ ಬೇಕು.
ಕಾಯಿಲ್ ಕೊಡು.
ಏನು
ಮಾ.
ಏ, ಅವಳೆಲ್ಲ ಆಡ್ಸೋಳ ಕಣೆ.
ಮಾ.
ನಾನು ಮಾಡಲಿ?
ಆಡ್ಸೋದು ಗ್ರೇಟ, ಕಟ್ ಮಾಡೋದು ಗ್ರೇಟ ದೊಡ್ಡಮ್ಮ?
ತುರಿಯೋದ್ ಗ್ರೇಟಾ?
ನಾನ್ ಕಳಿಸ್ತೀನಿ.
ತುರ್ದಿದ್ದೇನೆ ನಾ.
ಆಡ್ಸೋಳು ಆಡ್ಸೋಳು, ಗ್ರೇಟ್.
ಆಡ್ಸೋಳು ಗ್ರೇಟ್.
ಅವ್ರು ಗ್ರೇಟ್.
ಮಾಡ್ದೆ ಇಲ್ಲ, ಎದ್ದೆ ಹೊಂಟಾಯ್ತೀನಿ ನಾನು.
ಇಲ್ಲ ಇಲ್ಲ, ನೀನು
ನನಗೊಂದು ಐದು ತುಂಬ ಕಳಿಸ್ರಿ ಅಷ್ಟೇ.
ನಡಿ.
ಐದು ಐದು. ನಂಗೊಂದು.
ಇದನ್ನೇ ಖಾಲಿ ಮಾಡ್ಬಿಟ್ರೆ ನಾನು ಒಬ್ಬಟ್ಟು ಯಾವಾಗ ತಿನ್ನೋದು?
ಕಾಯಿ ಸಾರ್ದಿದ್ರೆ ಇನ್ನೂ ಹೆಚ್ಚಾಗಂತ.
ಚಪಾತಿ ಒತ್ತುದು. ನಾನು ಕೇಳ್ದೆ ನಿನ್ಗೆ ಅಷ್ಟ್ ಸಾಕು ಅಂದಿದ್ದಕ್ಕೆ ನಾನು ಸಾಕು ಮಾಡ್ದೆ.
ದೊಡ್ಡಪ್ಪಂಗೊಂದ್ ಸ್ವಲ್ಪ ದೊಡ್ಡಪ್ಪಂಗೊಂದ್ ಸ್ವಲ್ಪ ಅರ್ಧ ಕೊಡು.
ಕಾಯಿ.
ಈ ಕೈ
ಏ
ಜಾಸ್ತಿ ಆ ಕೈಲಿ ಎತ್ಕತಾನ್ ಬಿಡು, ಈಚೆ ಕೊಡು.
ಎಲ್ಲಾದ್ರೂ ವಿಡಿಯೋ ಹಿಡ್ಕೊ ಬಂದ್ಬಿಡ್ತಾಳೆ ಅನ್ಕೋತಿ ಅಲ್ವೇನ್ ಮೇಲೆ.
ಬೋವ ಎಷ್ಟೋ ಜನ ಮಾಡಿ ಸಾಕಾಗಿ ಕ್ರೇಜಲ್ಲಿ ಹಿಂಗ ಅಳತದೆ ಹೂವ. ಸಾಯಂಕಾಲ ಆದ್ಮೇಲೆ ಹಿಂಗ್ ಬಾಡೈತೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಈಗ ಊಟ ಮಾಡ್ತಿದ್ಯಲ್ಲ, ಅದೇನು ಜೋರಾಗಿ
ನೋಡಿದ್ರೆ ಅದೇ ಅದೇ ಬುದ್ಧಿ ನಿನ್ಗೆ ಈಗ. ಇನ್ನೇನು ಕೆಲಸ ಇಲ್ಲ ಈಗ ನಿನಗೆ.
ಇದೇ ಕೆಲಸ.
ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ.
ನಿನ್ನೆ ಹೈಲೈಟ್ ಮಾಡಿ ಹಾಕ್ತೀನಿ ನೋಡಿ ಫ್ರೆಂಡ್, ಇವ್ರು ನಮ್ಮ ಅಣ್ಣ.
ಮಾಡೋ ಕೆಲಸ.
ಮೊಮ್ಮಗಳ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ.
ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಅಷ್ಟೇ.